ಹಲೋ ಹಾಯ್ ನಮಸ್ತೆ ಎಲ್ರಿಗೂ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಚೂಡಿದಾರ್ ಟಾಪ್ ಕಟ್ಟಿಂಗ್ನ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸಿಕೊಡ್ಲಾಕತ್ತ ನೋಡಿರಿ. ಇವಾಗ ನಾನು ರೆಡಿ ಬ್ಲೌಸ್ನ ಅಳತೆನ ತೊಗೊಳಕತ್ತ ನೋಡಿರಿ. ಎದೆ ಸುತ್ತಳತೆ ಎಷ್ಟೈತಿ ಅಂಥೇಳಿ ನೋಡ್ಲಾಕತ್ತೀನಿ ನೋಡಿರಿ ನಾನು. ಸೊ ಈ ರೀತಿಯಾಗಿ ನಾವು ಆ ತೋಳಿನಿಂದ ನಾವು ಎಲ್ಲಿ ಆರ್ಮೋಲ್ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ನಾವು ನೋಡಿಕೊಂಡು ಇವಾಗ ನಾನು ಫೋಲ್ಡಿಂಗ್ ಮಾಡಿ ಬಟ್ಟೆನ ಇಟ್ಕೊಂಡೆ ನೋಡಿರಿ. ನಾನು ಮೊದಲಿಗೆ ಲೈನಿಂಗ್ನ ಕಟ್ ಮಾಡ್ಲತ್ತೇನೆ ನೋಡಿರಿ, ನಂತರ ಫ್ಯಾಬ್ರಿಕ್ನ ಕಟ್ ಮಾಡ್ತೀನಿ. ನೆಕ್ಸ್ಟ್ ನಾನು ಟಾಪ್ನ ಲೆಂತ್ ಎಷ್ಟೈತಿ ಅಂತ ಹೇಳಿ ಚೆಕ್ ಮಾಡ್ಲಾಕತ್ತೇನೆ ನೋಡಿರಿ. ಆ ಶೋಲ್ಡ್ರ್ ಜಾಯಿಂಟ್ ಏನು ಮಾಡಿರ್ತೀವಲ್ವ ನಾವು, ಅಲ್ಲಿಂದ ಹಿಡಿದು ನಾವು ಎಷ್ಟು ಲೆಂತ್ ಇದೆ ಅಂಥೇಳಿ ನೋಡ್ಲತ್ತೇನೆ ನೋಡಿರಿ. 32 ಇಂಚ್ ಐತಿ, ಅದನ್ನ ಇವಾಗ ಮಾರ್ಕ್ ಮಾಡಿ ಇಟ್ಟೆನು ನೋಡಿರಿ. ನಂತರ ನಾವು ಹಿಪ್ ರೌಂಡಿಂಗ್ ಬರುತ್ತಲ್ಲ ಆ ಸೈಡಲ್ಲಿ ನಾವು ಕಟಿಂಗ್ ಬರುತ್ತಲ್ಲ ಸೈಡ್ಗೆ, ಅದು ಲೆಂತ್ ಎಷ್ಟಿದೆ ಅಂಥೇಳಿ ನೋಡ್ಲಾಕತ್ತೇನೆ ನೋಡಿರಿ. ಕರೆಕ್ಟಾಗಿ 18 ಇಂಚ್ಗೆ ಐತೆ ನೋಡಿರಿ. ಅದನ್ನ ನಾವು ಮೊದಲಿಗೆ ಮಾರ್ಕ ಮಾಡ್ಕೋಬೇಕು. ನಂತರ ನಾನು ವೇಸ್ಟ್ ಚೆಕ್ ಮಾಡ್ಲತ್ತೇನೆ ನೋಡಿರಿ ಎಲ್ಲಿ ಐತಿ ಅಂಥೇಳಿ. 12.5 ಇಂಚ್ಗೆ ಮಾರ್ಕ ಮಾಡ್ತೇನೆ ನೋಡಿರಿ. ಮೊದಲಿಗೆ ಈ ರೀತಿಯಾಗಿ ನಾವು ಅಳತೆನ ಮಾಡಿ ನಮಗೆ ಮಾರ್ಕಿಂಗ್ ಮಾಡ್ಲಾಕ ಈಜಿ ಆಗ್ತೈತೆ ನೋಡಿರಿ. ಸೊ ಇವಾಗ ಒಂದು ಬ್ಲೌಸ್ನ ನಾನು ಆಲ್ರೆಡಿ ಒಂದು ಸ್ಟಿಚ್ ಮಾಡೀನಿ ನೋಡಿರಿ. ಅದಾದ ನಂತರ ನಾನು ಇವಾಗ ಚೂಡಿದಾರ್ ಟಾಪ್ನ ಮಾರ್ಕ್ ಮಾಡ್ಲತ್ತೀನಿ ನೋಡಿರಿ. ಅದನ್ನು ನಿಮ್ಗೆ ತೋರಿಸಿ ಕೊಡ್ಲಾಕತ್ತೀನಿ. ಮೊದಲಿಗೆ ನಾನು ಟಾಪ್ದ ಲೆಂತ್ನ ನೋಡ್ಲತ್ತೇನೆ ನೋಡಿರಿ. ಫ್ಯಾಬ್ರಿಕ್ ಏನೈತಲ್ಲ ಅದನ್ನ 32 ಇಂಚ್ ಇಡ್ತೀನಿ, ಮತ್ತು ನಾನು ಲೈನಿಂಗ್ನ ಒಂದು 3 ಇಂಚ ಕಡಿಮೆ ಇಡ್ತೇನೆ ನೋಡಿರಿ. ಇವಾಗ ಟೋಟಲಾಗಿ 30 ಇಂಚ ಉದ್ದ ತೊಗೊಳಕತ್ತೇನೆ ರೀ. 1 ಇಂಚ ಫೋಲ್ಡಿಂಗ್ ಹೋದ್ರೂ ನಮ್ಗೆ 29 ಇಂಚ ರೆಡಿ ಬರ್ತೈತೆ ನೋಡಿರಿ. ಇದು ಲೈನಿಂಗ್ನ ಮಾರ್ಕ ಹಾಕ್ಲಾಕತ್ತೇನೆ ನೋಡಿರಿ. ಇದು ಡಬಲ್ ಫೋಲ್ಡಿಂಗ್ ಮಾಡಿ ಇಟ್ಕೊಂಡೆ ನೋಡಿರಿ ನಾನು ಇವಾಗ. ಕ್ಲೋಸ್ ಇರೋದು ನಮ್ಮ ಸೈಡ್ ಇಟ್ಕೊಂಡು, ಓಪನ್ ಇರೋದು ಎದುರುಗಡೆ ಇಟ್ಕೊಂಡೆ ನೋಡಿ. ಈ ರೀತಿಯಾಗಿ ನಾವು ಮಾರ್ಕ್ ಹಾಕ್ಲಿಕ್ಕೆ ಈಸಿ ಆಗ್ತೈತಿ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಇಟ್ಕೊಂಡೆ ನೋಡಿರಿ. ಈ ಸೈಡ್ ಕೂಡ ನಾನು ಕರೆಕ್ಟಾಗಿ ಲೈನಿಂಗ್ನ 30 ಇಂಚ್ಗೆ ಮಾರ್ಕ್ ಹಾಕಿ ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡ್ಲತ್ತಾನ ನೋಡಿರಿ. ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಮಾರ್ಕ್ ಮಾಡ್ಲಕ್ಕ ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಇಟ್ಕೊಂಡೆ ನೋಡಿರಿ. ಇವಾಗ ಟೋಟಲಾಗಿ 4 ಲೇಯರ್ ಆಯ್ತು ನೋಡಿರಿ. ಫ್ರಂಟ್ ಸೈಡ್ 2 ಮತ್ತು ಬ್ಯಾಕ್ ಸೈಡ್ 2.
ಇವಾಗ ಇದಾದ ನಂತರ ನಾನು ಇವಾಗ ಮಾರ್ಕ್ ಯಾವ ರೀತಿಯಾಗಿ ಮಾಡೋದಂತ ಹೇಳಿ ತೋರಿಸಿಕೊಡ್ಲತ್ತೀನಿ ನೋಡಿರಿ. ಬಿಗ್ನರ್ಸ್ಗೆ ತುಂಬ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇವತ್ತು ನಾನು ಸೆಪ್ರೇಟಾಗಿ ಕಟಿಂಗ್ ವಿಡಿಯೋನ ಮಾತ್ರ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ನೆಕ್ ಬಿಡ್ತು ಬಂದು 2.75 ಇಂಚಿಗೆ ಮಾರ್ಕ ಮಾಡ್ಲಾಕತ್ತಾನ ನೋಡಿರಿ. ಶೋಲ್ಡರು 3.25 ಇಂಚಿಗೆ ಮಾರ್ಕ್ ಮಾಡಿ ನೋಡಿರಿ. ಹಾಗೆ ಇವಾಗ ನಾನು ಚೂಡಿದಾರ ಕಾಲರ್ ಇಷ್ಟು ಸ್ಟಿಚ್ ಮಾಡೋದ್ರಿಂದ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತೇಳಿ ತೋರಿಸ್ಕೊಡ್ಲತ್ತೇನೆ ನೋಡಿರಿ. ಕಾಲರ್ ನೆಕ್ ಇಟ್ಟು ಸ್ಟಿಚ್ ಮಾಡ್ಲತ್ತೇನೆ ನೋಡಿರಿ. ಅದಕ್ಕೋಸ್ಕರ ಅದನ್ನ ಮಾರ್ಕಿಂಗ ತೋರಿಸ್ಕೊಡ್ಲಾಕತ್ತೇನೆ ನಿಮಗೆ. ಕೆಳಗಡೆ ಈ ರೀತಿಯಾಗಿ ಡಿಸೈನ್ಗೋಸ್ಕರ, ಡಿಸೈನ್ ಏನಂತಿಲ್ಲ ನೋಡಿರಿ, ಪೈಪಿಂಗ್ ಮಾಡಬೇಕು. ಯಾವ ರೀತಿಯಾಗಿ ನಾನು ಇದನ್ನ ಟೋಟಲಾಗಿ ಸ್ಟಿಚಿಂಗ್ ಮಾಡ್ತೀನಿ ಅನ್ನೋದು ಸೆಪ್ರೇಟ್ ವಿಡಿಯೋ ಒಳಗೆ ನಿಮ್ಗೆ ತೋರಿಸ್ಕೊಡ್ತೇನೆ ನೋಡಿರಿ. ನೆಕ್ಸ್ಟ್ ನಾವು ಎದೆ ಸುತ್ತಳತೆನ ಮಾರ್ಕ ಮಾಡ್ಕೋಬೇಕು ನೋಡಿರಿ. 8.5 ಇಂಚ್ಗೆ ಮಾರ್ಕ ಮಾಡ್ಲಕತ್ತೇನೆ ನೋಡಿರಿ. 2 ಇಂಚು ಎಕ್ಸ್ಟ್ರಾನ ತೊಗೊಂಡೇನಿ. ಮಾರ್ಜಿನ್ಗೋಸ್ಕರ 2 ಇಂಚು ಮತ್ತು ಎದೆ ಸುತ್ತಳತೆ ಬಂದು 8.5 ಇಂಚ ತೊಗೊಂಡೇನಿ ನೋಡಿರಿ. ಟೋಟಲಾಗಿ 10.5 ಇಂಚ್ ಆಯಿತು. ಇವಾಗ ಆರ್ಮೋಲ್ ಲೆಂತ್ ಬಂದು 5 ಇಂಚ್ಗೆ ಮಾರ್ಕ್ ಮಾಡ್ಲತ್ತೇನೆ ನೋಡಿರಿ. ನಾನು 11 ವರ್ಷದ ಮಗುಗೆ ಸ್ಟಿಚ್ ಮಾಡ್ಲಾಕತ್ತೇನೆ ನೋಡಿರಿ ನಾನು ಇದನ್ನು. ಇವಾಗ ಮಾರ್ಕ್ನ ಹಾಕ್ಲಾಕತ್ತೇನೆ ನೋಡಿರಿ. ಸೊ ಒಂದು ಹಾಫ್ ಇಂಚ್ ಆಗುವಷ್ಟು ಆರ್ಮೋಲ್ ರಿಂಕಲ್ಸ್ ಬರಲ್ಲ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಮಾರ್ಕ ಹಾಕ್ಲಾಕತ್ತೇನೆ ನೋಡಿರಿ. ಕೆಲವೊಂದು ನಾವು ಕಟಿಂಗ್ ಮಾಡಬೇಕಾದ್ರೆ ಕೆಲವೊಂದು ಸಣ್ಣ ಪುಟ್ಟ ಟಿಪ್ಸ್ ಇರ್ತಾವೆ ನೋಡಿರಿ, ಅವನ್ನ ಫಾಲೋ ಮಾಡಿದರೆ ನಮ್ಗೆ ಪರ್ಫೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರ್ತೈತೆ ನೋಡಿರಿ. ಇವಾಗ ನೆಕ್ಸ್ಟ್ ನಾವು ಸೊಂಟದ ಸುತ್ತಳತೆ ಎಷ್ಟೈತಿ ಅಂತ ಹೇಳಿ ನಾವು ಇವಾಗ ಚೆಕ್ ಮಾಡಿ ಇಟ್ಟಿದ್ವಿ ನೋಡಿರಿ. 12.5 ಇಂಚ್ಗೆ ಮಾರ್ಕ ಮಾಡ್ಬೇಕು ನೋಡ್ರಿ. ನಾವು ಲೆಂತ್ನ ಚೆಕ್ ಮಾಡಿದ್ವಿ. ಹಾಗೆ ಸೈಡ್ ಕಟ್ಟಿಂಗ್ ಎಷ್ಟು ಇಂಚಿಗೆ ಅಂತಂದರೆ 18 ಇಂಚಿಗೆ ಇತ್ತು. ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಒಂದು ಗೆರೆನ ಎಳೆದ್ರೆ ನಮ್ಗೆ ಸೇಪ್ ಹಾಕ್ಲಿಕ್ಕೆ ಈಜಿ ಆಗ್ತೈತೆ ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಗೆರೆನ ಎಳಿಲತ್ತೇನೆ ನೋಡಿರಿ. ಎದೆ ಸುತ್ತಳತೆ ನಾವು ಎಷ್ಟು ತೊಗೊಂಡಿರ್ತಲ್ಲ ಅದಕ್ಕಿಂತನೂ ಒಂದು ಇಂಚ್ ಕಡಿಮೆ ತೊಗೊಂಡ್ರೆ ಆಯ್ತು, ನಮ್ಗೆ ಫಿನಿಶಿಂಗ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ಸೊಂಟದ ಸುತ್ತಳತೆ ಆದ ನಂತರ ನಾವು ಹಿಪ್ ಮೆಜರ್ಮೆಂಟ್ನ ತೊಗೊಂಡೇನೆ ನೋಡಿರಿ. ಟೋಟಲಾಗಿ 32 ಇಂಚ್ ಇತ್ತು ನೋಡಿರಿ.
ಸೊ 16 ಇಂಚಿತ್ತು. 16 ಇಂಚನ್ನು ನಾವು ಎರಡು ಅಂದ್ರೆ ಫೋಲ್ಡ್ ಮಾಡಿಟ್ಟಿದ್ವಲ್ಲ ನಾವು 8 ಇಂಚಿಗೆ ತೊಗೋತೀವಿ ನೋಡಿರಿ. ಟೋಟಲಾಗಿ 32 ಇಂಚಿತ್ತು. ಅದನ್ನ 4 ಭಾಗ ಮಾಡಿ ನಾವು ಒಂದು ಭಾಗನ ಮಾರ್ಕ ಮಾಡಬೇಕಾಕೈತೆ ನೋಡಿರಿ. ಯಾಕಂತಂದ್ರೆ ನಾವು 4 ಲೇಯರ್ ತೊಗೊಂಡಿದ್ವಲ್ಲ, ಬಿಗ್ನರ್ಸ್ಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಇಷ್ಟ ನಾನು ರಿಪೀಟ್ ರಿಪೀಟಾಗಿ ಹೇಳಕತ್ತೇನೆ ನೋಡಿರಿ. ಎಲ್ಲನೂ ನಾನು ಮಾರ್ಕ್ ಏನು ಮಾಡಿದ್ವಲ್ಲ ಅಲ್ಲಿ ಈ ರೀತಿಯಾಗಿ ಲೈನ್ನ ಜಾಯಿಂಟ ಮಾಡ್ಕೋಬೇಕು ನೋಡಿರಿ. ಸ್ಕೇಲ್ ಇದ್ರಂತೂ ಕರೆಕ್ಟಾಗಿ ಸೇಪ್ ಬರ್ತೈತೆ ನೋಡಿರಿ. ಇವಾಗ ಅಳತೆ ಪಟ್ಟಿಯಿಂದ ನಾನು ಮಾರ್ಕ ಮಾಡ್ಲಾಕತ್ತೇನೆ ನೋಡಿರಿ. ಇವಾಗ ನೆಕ್ಸ್ಟ್ ನಮ್ಮ ಬಾಟಮ್ ಸೈಡ್ ಎಷ್ಟೈತಿ ಅನ್ನೋದನ್ನು ಅದನ್ನು ಕೂಡ ಮೆಜರ್ ಮಾಡ್ತೀನಿ ನೋಡಿರಿ. ಟೋಟಲಾಗಿ 17 ಇಂಚ್ ಐತಿ ನೋಡಿರಿ. ನಾವು 18 ಇಂಚ್ ತೊಗೊಂಡು ಅದರದ ಅರ್ಧ ಅಂತಂದ್ರೆ 9 ಇಂಚ್ ಬರ್ತೈತೆ ನೋಡಿರಿ. 9 ಪ್ಲಸ್ 1 ಇಂಚ ಫೋಲ್ಡಿಂಗೋಸ್ಕರ ಎಕ್ಸ್ಟ್ರಾ ಇಟ್ಕೊಂಡೆ ನೋಡಿರಿ. ಸೊ ಈ ರೀತಿಯಾಗಿ ನೀವು ರೆಡಿ ಒಂದು ಚೂಡಿದಾರ್ ಟಾಪ್ನಿಂದ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡ್ರೆ ಆ ಫಿನಿಶಿಂಗ್ ಕರೆಕ್ಟಾಗಿ ಇರ್ತೈತೆ ನೋಡಿರಿ. ಆ ಸೈಡ್ಗೆ ನಾವು ಕಟಿಂಗ್ ಇಲ್ಲಿ ಬರುತ್ತಲ್ಲ ಅಲ್ಲಿ ಒಂದು ನಾಚ್ ಹಾಕೀನಿ ನೋಡಿರಿ. ಇವಾಗ ನಾನು ಫ್ರಂಟ್ ಸೈಡ್ 2 ಲೇಯರ್ ಮಾತ್ರ ಕಟಿಂಗ್ ಮಾಡ್ಲತ್ತೇನೆ ನೋಡಿರಿ. ಯಾಕಂತಂದ್ರೆ ನಾನು ನೆಕ್ ಕಾಲರ್ ಇಟ್ಟು ಸ್ಟಿಚ್ ಮಾಡ್ಲತ್ತೇನೆ ಅನ್ನೋದ್ರಿಂದ ನನಗೆ ಬ್ಯಾಕ್ ಪಾರ್ಟ್ಸ್ ಏನೈತಲ್ಲ ಒಂದು ಹಾಫ್ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೋತೀನಿ ನೋಡಿರಿ. ಅದಕ್ಕೋಸ್ಕರ ಇವಾಗ 2 ಲೇಯರ್ ಮಾತ್ರನ ಕಟ್ ಮಾಡ್ಲತ್ತೇನೆ ನೋಡಿರಿ ಫ್ರಂಟ್ ಸೈಡ್ದು. ಇದಾದ ನಂತರ ನಾನು ಒಂದು ಹಾಫ್ ಇಂಚ್ ಆಗುವಷ್ಟು ಕೆಳಗಡೆ ಸರಿಸಿ ಈ ರೀತಿಯಾಗಿ ಇಟ್ಕೊಳ್ತೇನೆ ನೋಡಿರಿ. ಮತ್ತು ನಾವು ಆರ್ಮ್ ಹೋಲ್ ಏನು ನಾವು ಸೇಪ್ ಹಾಕಿದ್ವಲ್ಲ, ಸೊ ಇವಾಗ ನೆಕ್ ಈ ರೀತಿಯಾಗಿ ನಾವು ಹಾಫ್ ಇಂಚ್ ಆಗುವಷ್ಟು ಮಾರ್ಕ್ ಮಾಡಿ ತೆಗಿಬೇಕಾಗತ್ತೆ ನೋಡಿರಿ ಬ್ಯಾಕ್ ಸೈಡ್ದು. ಸೊಂಟ ಸುತ್ತಳತೆ ಏನು ನಾವು ಮಾರ್ಕ್ ಮಾಡಿದ್ವಲ್ಲ, ಒಂದು ನಮಗೆ ಸ್ಟಿಚಿಂಗ್ ಮಾಡುವಾಗ ಈಜಿ ಆಗಲಿ ಅಂಥೇಳಿ ಅಲ್ಲಿ ಕೂಡ ನಾಚ್ ಹಾಕೀನಿ ನೋಡಿರಿ. ಸೊ ಇವಾಗ ಆರ್ಮ್ ಹೋಲ್ ಲೆಂತ್ ನಾವು ಇವಾಗೆಲ್ಲ ಮಾರ್ಕ್ನ ಮಾಡಿದ್ವಲ್ಲ, ಇಲ್ಲಿ ನಾನು 1/4 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೋತೀನಿ ನೋಡಿರಿ ಬ್ಯಾಕ್ ಸೈಡ್. ಸೊ ಇವಾಗ ಟೋಟಲಾಗಿ ಚೂಡಿದಾರ್ ಟಾಪ್ ಕಟ್ಟಿಂಗ ರೆಡಿ ಆಯ್ತು ನೋಡಿರಿ. ಮತ್ತು ನಾನು ಇದನ್ನ ಯಾವ ರೀತಿಯಾಗಿ ಕಾಲರ್ ಒಂದು chudi ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದಂಥೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಿರಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿರಿ. ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಾನು ಫ್ರಂಟ್ ಸೈಡ್ ನೆಕ್ನ ಇವಾಗ ಕಟ್ ಮಾಡಲ್ಲ, ಯಾಕಂತಂದ್ರೆ ಸ್ಟಿಚ್ ಮಾಡಬೇಕಾದ್ರೆ ಕ್ಯಾನ್ವಾಸೇ ಯೂಸ್ ಮಾಡಿ ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂಥೇಳಿ ತೋರಿಸ್ಕೊಡ್ಬೇಕಂಥೇಳಿ ಇವಾಗ ಕಟ್ಟ ಮಾಡ್ಲಾತಿಲ್ಲ ನೋಡಿರಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ ನೋಡಿರಿ. ಮತ್ತೊಮ್ಮೆ ಎಲ್ರಿಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರಲ್ಲ ಎಲ್ಲರಿಗೂ thank you so much. ಮತ್ತು ಆದಷ್ಟು ನನಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತೇನೆ ನೋಡಿರಿ. ಪ್ಲೀಸ್ ಯಾರೆಲ್ಲ ನೋಡ್ಲತ್ತಾರ ಎಲ್ಲರಿಗೂ ಧನ್ಯವಾದಗಳು.